Welcome to Wishful Aduge Mane.
Welcome to Wishful Aduge Mane. ಇವತ್ತು ಸೌತೆಕಾಯಿಂದ ಸೂಪರ್ ರೆಸಿಪಿ ಅಲ್ವಾ ಪ್ರತಿಭಾ?
ಹೌದು, ತುಂಬ ಒಳ್ಳೆಯ ರೆಸಿಪಿ. ಯಾವಾಗಲೂ ನೀವು ಉತ್ತರ ಕರ್ನಾಟಕದ್ದು ಹಾಸನದ್ದು ಅಡುಗೆಗಳನ್ನ ನೋಡಿ ನಿಮ್ಗೂ ಬೇಜಾರಾಗಿದ್ದರೆ ಅಥವಾ ಒಂದು ಸ್ವಲ್ಪ ಡಿಫ್ರೆಂಟಾಗಿ ನಿಮ್ಗೆ ಅಡುಗೆನ ಬೇಕಾಗಿದ್ದರೆ ಇವತ್ತೊಂದು ನಾರ್ತ್ ಇಂಡಿಯನ್ದು ಸೂಪರ್ ರೆಸಿಪಿನ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಫೇಮಸ್ ರೆಸಿಪಿ ಇದು. ಮತ್ತು ಹೆಲ್ತ್ಗೂ ಕೂಡ ಈ ಬೇಸಿಗೆ ಕಾಲದಲ್ಲಿ ಆಶಾ ನಮಗೆ ಅದೇ ಚಪಾತಿ, ಅದೇ ರೊಟ್ಟಿ, ಅದೇ ಮುದ್ದೆ ತಿಂದು ತಿಂದು ಬೇಜಾರಾಗಿರುತ್ತೆ.
ಹೌದು, ಸೌತೆಕಾಯಿ ಎಷ್ಟು ತಿಂದ್ರೆ ಒಳ್ಳೇದೇ. ಹ್ಞೂ, ಹೌದು.
ಆಮೇಲೆ ಸ್ಪೆಷಲಿ ಅಂದರೆ ಕರ್ದಿರೋದಂತೂ ತಿನ್ನೋಕ್ಕೆ ಆಗಲ್ಲ.
ಹ್ಞೂ,
ಹಾಗಾಗಿ ನಮ್ಮ ಬಾಡಿಗೂ ತಂಪು, ನ್ಯೂಟ್ರಿಷಿಯಸ್ಸು ಕೂಡ, ಹೆಲ್ದಿ ಕೂಡ. ಇವತ್ತು ಈ ಸೌತೆಕಾಯಿ ರೆಸಿಪಿನ ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಯಾವ ಥರ ಮಾಡೋದು ಅಂತ ನೋಡೋಣ ಬನ್ನಿ.
ನೋಡಿ, ಇವಾಗ ಸೌತೆಕಾಯಿನ ಸಿಪ್ಪೆ ತಕ್ಕೊಬೇಕು.
ಹೌದು, ಸಿಪ್ಪೆ ಇಟ್ಕೊಂಡು ಮಾಡ್ಕೋಬೋದು ಎಳೆ ಸೌತೆಕಾಯಿ ಇದ್ದರೆ. ಬಟ್ ಅದು ಏನಾಗುತ್ತಂದರೆ ಬಾಯಲ್ಲಿ ಸಿಗುತ್ತೆ, ಮತ್ತು ನಾವು ಮಾಡುವಂಥ ರೆಸಿಪಿ ಹಾರ್ಡಾಗುತ್ತೆ.
ಹಾಂ, ಹೌದು.
ಹಂಗಾಗ್ಬಿಟ್ಟು ಇದನ್ನು ಸೌತೆಕಾಯಿನ ನಾನು ಆಲ್ರೆಡಿ ತೊಳ್ಕೊಂಡಿದ್ದೀನಿ.
ಹ್ಞೂ,
ತೊಳೆದ್ಬಿಟ್ಟು ಮೇಲ್ಗಡೆಯಿಂದ ಸಿಪ್ಪೆನ ತಕ್ಕೋತಾ ಇದ್ದೀನಿ. ಒಬ್ಬರು ಏನಂತಾರೆ, ಸೌತೆಕಾಯಿದು ಮೇಲ್ಗಡೆದು ಒಬ್ರು ಕಮೆಂಟ್ ಹಾಕಿದ್ರು, ನಾವು ಒಂದು ಸೌತೆಕಾಯ್ದು ರೆಸಿಪಿ ಹಾಕಿದ್ವಿ ಆಶಾ, ಇದನ್ನು ಕಟ್ ಮಾಡಿಬಿಟ್ಟು ಮೇಲ್ಗಡೆದು ಕಹಿ ಅಂಶ ತೆಗಿತಾರಂತೆ.
ಹಾಂ ಹಾಂ, ಹೌದು.
ಬಟ್ ನಮ್ಮ ಸೈಡ್ ನಾವು ತೆಗಿಯಲ್ಲ, ಯಾಕಂದರೆ ಅದು ಕೂಡ ಹೆಲ್ತಿಗೆ ತುಂಬ ಒಳ್ಳೆಯದು ಅಂತ ಹೇಳಿಬಿಟ್ಟು ಒಳಗಡೆ ಕಹಿ ಅಂಶನ ತೆಗೆಯಲ್ಲ.
ಹಾಂ ಹಾಂ ಹಾಂ
ಬಟ್ ಕಟ್ ಮಾಡಿಬಿಟ್ಟು ತಿಂದ್ಬಿಟ್ಟು ನೋಡ್ತೀವಿ, ಅಕಸ್ಮಾತ್ ಕಹಿ ಅನಿಸಿದ್ರೆ ಮಾತ್ರ ನಾವು ಅದು ಯೂಸ್ ಮಾಡಲ್ಲ.
ಹ್ಞೂ,
ಬಟ್ ನಮ್ಮ ಮನೆಯಲ್ಲಿ ನಮ್ಮ ಒಬ್ರು ಅಂಕಲ್ ಇದ್ದಾರೆ, ಸೌತೆಕಾಯಿ ಕಹಿ ಇದ್ರೂ ಅವರಿಗೆ ಶುಗರ್ ಇದೆ, ಅವ್ರು ಅದೇ ಥರ ತಿನ್ಕೊಂಡ್ಬಿಡ್ತಾರೆ, ಅದು ತುಂಬ ಒಳ್ಳೆಯದಂತೆ.
ಹಾಂ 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 ಹಾಂ, ಓಕೆ.
ಸೊ ಯಾರಿಗಾದ್ರೂ ಶುಗರ್ ಇದ್ದರೆ ಸೌತೆಕಾಯಿ ಕಹಿ ಇದ್ರೂ ಕೂಡ ನೀವು ಅದನ್ನು ತಿನ್ಕೋಬೋದು, ಹೆಲ್ತಿಗೆ ಒಳ್ಳೆಯದೇ ಅದು.
ಹಾಂ,
ಸೊ ಇದನ್ನು ಒಂದು ಸ್ವಲ್ಪ ತಿಂದು ನೋಡೋಣ.
ಕಹಿ ಏನಿಲ್ಲ ಪ್ರತಿಭಾ.
ಕಹಿ ಇಲ್ವಾ?
ಹಾಂ ಹಾಂ.
ಸೊ ಇದೇ ಥರ ನಾವೆಲ್ಲ ಸೌತೆಕಾಯಿದು ಸಿಪ್ಪೆಗಳನ್ನ ತಕ್ಕೊಂಡು ಬಿಡೋಣ ಅಂತೆ.
ನೋಡಿ, ಇವಾಗ ಸೌತೆಕಾಯಿನ ಕಟ್ ಮಾಡ್ಕೊಬೇಕು. ಯಾವ ಥರ ಬೇಕಾದರೂ ಕಟ್ ಮಾಡ್ಕೊಬೋದಲ್ವ ಪ್ರತಿಭಾ?
ಹೌದು, ಒಂದು ಸ್ವಲ್ಪ ನಾನು ಈ ಥರ ಕಟ್ ಮಾಡ್ಕೊತಾ ಇದ್ದೀನಿ, ದಪ್ಪ ದಪ್ಪನೇ.
ಹ್ಞೂ ಹ್ಞೂ, ಹೌದು
ಸೊ ಎಲ್ಲ ಸೌತೆಕಾಯಿನೂ ಇದೇ ಥರ ಕಟ್ ಮಾಡ್ಕೊಂಡು ಬರೋಣ. ಸೊ ಎಲ್ಲರದ್ದು ಸಪೋರ್ಟ್ ತುಂಬ ಚೆನ್ನಾಗಿ ಸಿಗ್ತಾ ಇದೆ ಆಶಾ.
ಹೌದು.
ಆಮೇಲೆ ಕಮೆಂಟ್ಸು ಕೂಡ ತುಂಬ ಚೆನ್ನಾಗಿ ಮಾಡ್ತಾ ಇದ್ದೀರಾ. ಆಮೇಲೆ ಕೆಲವೊಂದೊಂದು ಸಜೆಷನ್ಸ್ ಕೂಡ ನಿನ್ನೆ ಹಲಸಿನ ಹಣ್ಣಿಂದು ನಾವು ಕಪ್ಪಾಗಬಾರ್ದು ಅನ್ನೋದಕ್ಕೆ ಒಬ್ಬರು ಕಮೆಂಟ್ ಹಾಕಿದ್ರು, ಮಜ್ಜಿಗೆಯಲ್ಲಿ ನೀವು ನೆನೆಸಿಟ್ಬಿಟ್ರೆ.
ಹಾಂ, ನೆನೆಸಿ ಅಂತ. ಇನ್ನೊಬ್ರು ಕೈಗೆ ಎಣ್ಣೆ ಹಚ್ಕೊಂಡ್ರು ಆಗಲ್ಲ ಅಂತ ಹಾಕಿದ್ರಲ್ವ ಪ್ರತಿಭಾ?
ಹೌದು, ತುಂಬ ಒಳ್ಳೆ ಟಿಪ್ಸನ್ನು ಕೊಟ್ಟಿದ್ದೀರಾ ನೀವು, ತುಂಬ ಒಳ್ಳೆ ಸಜೆಷನ್ನ ಕೊಟ್ಟಿದ್ದೀರಾ. ಅದೇ ಥರ ಸಜೆಷನ್ನ ಕೊಡಿ ಅಂತ ಕೇಳ್ಕೊತೀನಿ. ಸೊ ಡೆಫಿನೆಟ್ಲಿ ನೀವು ಕೊಟ್ಟಿರೋದೆಲ್ಲ ಸಜೆಷನ್ಸ್ನು ಕೂಡ ನಾವು ಇದರಲ್ಲಿ ನಮ್ಮದು ವಿಡಿಯೋದಲ್ಲಿ ಶೇರು ಕೂಡ ಮಾಡ್ತೀವಿ, ಹಾಗೂ ಹಾಗೆ ಅದನ್ನು ನಾವು ಅಪ್ಲೈ ಕೂಡ ಮಾಡ್ತೀವಿ.
ನೋಡಿ, ಇದನ್ನ ಇವಾಗ ಸೌತೆಕಾಯಿ ಕಟ್ ಮಾಡಿದ್ನ ಕುಕ್ಕರಲ್ಲಿ ಹಾಕೊಳ್ತಾ ಇದೀವಿ. ನೋಡಿ, ಇವಾಗ ಇದ್ರೊಳಗಡೆನೆ ನೀರನ್ನ ಸೇರಿಸ್ಕೊಬೇಕು. ನೀರು ಸ್ವಲ್ಪ.
ಸುಮ್ಮನೆ ಒಂದು ಸ್ವಲ್ಪ ಆಶಾ, ಒಂದು ಅರ್ಧ ಕಪ್ಪದಷ್ಟು ಸೇರಿಸ್ಕೊಂಡಿದ್ದೀನಿ.
ಹೌದು, ಓಕೆ.
ಇದ್ರ ಒಳಗಡೆ ಒಂದು ಸ್ವಲ್ಪ ಉಪ್ಪನ್ನು ಹಾಕೊಳ್ಳೋಣ. ಈ ಥರ ಮಾಡಿದರೆ ರುಚಿ ತುಂಬ ಚೆನ್ನಾಗಿ ಬರುತ್ತೆ.
ಹ್ಞೂ ಹ್ಞೂ, ಹಾಂ, ಸೌತೆಕಾಯಿಗೆ ಉಪ್ಪು ಹಿಡ್ದಿರತ್ತಲ್ಲ.
ಹೌದು,
ಹಾಂ ಹಾಂ.
ನೋಡಿ ಇವಾಗ ಕುಕ್ಕರದ ಲಿಟ್ಟನ್ನು ಮುಚ್ಚಿಬಿಟ್ಟು ವಿಸಲನ್ನು ಹಾಕಿಬಿಟ್ಟು ಮೀಡಿಯಮ್ ಫ್ಲೇಮಲ್ಲಿ 2 ವಿಸಲನ್ನು ತಗೊಂಡು ಬರೋಣ. ಈ 2 ವಿಸಲ್ ತಗೊಂಡು ಬರೋ ತನಕ ಆಶಾ ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ.
ನೋಡಿ, ಇವಾಗ ಇಲ್ಲಿ ಒಂದು ಬೌಲಲ್ಲಿ ನಾನೊಂದು ಅರ್ಧ ಕಪ್ಪದಷ್ಟು ಹುರ್ಗಡ್ಲೆನ ತೊಗೊಂಡಿದ್ದೀನಿ. ಇದಕ್ಕೆ ಫುಟಾಣಿ ಕೂಡ ಅಂತೀವಿ. ಸೊ ಅದ್ರ ಒಳಗಡೆನೆ ಒಂದು ಸ್ವಲ್ಪ ಬೆಳ್ಳುಳ್ಳಿನ ಹಾಕ್ಕೊಳ್ಳೋಣ. ಬೆಳ್ಳುಳ್ಳಿ ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳೋಣ ರುಚಿಗೆ ತಕ್ಕಷ್ಟು. ಅದ್ರ ಜೊತೆ ಒಂದು 5ರಿಂದ 6 ಒಣಮೆಣಸಿನ್ಕಾಯಿನ ಹಾಕೋತಾ ಇದ್ದೀನಿ. ಸೊ ಒಣಮೆಣಸಿನ್ಕಾಯಿನ ಈ ಥರ ನಾವು ಮುರಿದು ಬಿಟ್ಟು ಹಾಕೋಬೇಕು. ಆಮೇಲೆ ಈ ಥರ ಮುರಿದು ಬಿಟ್ಟು ಹಾಕೊಂಡ ನಂತರ ಇದೆಲ್ಲನೂ ನಾವು ಮಿಕ್ಸರ್ ಜಾರಲ್ಲಿ ಹಾಕ್ಕೊಂಡು ರವೆ ಥರ ಪುಡಿ ಮಾಡ್ಕೊಂಡು ಬರಬೇಕು. ಸೊ ನೋಡಿ, ಇದನ್ನು ಈ ಥರ ನಾನು ಪುಡಿ ಮಾಡ್ಕೊಂಡು ಬಂದಿದ್ದೀನಿ. ತುಂಬ ಫೈನ್ ಪೌಡ್ರ್ ಥರ ಮಾಡ್ಕೋಬಾರ್ದು, ಸ್ವಲ್ಪ ತರಿ ತರಿಯಾಗಿಯೇ ಇರಬೇಕು. ಇಲ್ಲ ನಮಗೆ ಒಂದು ಸ್ವಲ್ಪ ಫೈನ್ ಪೌಡರೇ ಇರಲಿ ಅಂದರೆ ಆ ಥರನೂ ಕೂಡ ಮಾಡ್ಕೋಬೋದು. ಸೊ ಇವಾಗ ಇದು ಮಾಡ್ಕೊಂಡಿರುವಂಥ ಹುರ್ಗಡ್ಲೆ ಪೌಡರನ್ನು ನಾವು ಪಕ್ಕಕ್ಕಿಟ್ಕೊಂಡು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ. ಇಲ್ಲಿ ಕುಕ್ಕರ್ ಕೂಡ ವಿಸಲ್ ಆಗಿದೆ ನೋಡಿ, ಸೌತೆಕಾಯಿ ಎಷ್ಟು ಚೆನ್ನಾಗಿ ಕುದ್ದಿದೆ. ಸೊ ಅದೇ ನೀರು ಒಳಗಡೆನೆ ಇದನ್ನು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಾಂದರೆ ಕಡ್ಗೋಲಿಂದ ನೀವು ಇದನ್ನು ಕಟ್ಟಿಬಹುದು. ಯಾಕಂದರೆ ಇದೆಲ್ಲ ಸೌತೆಕಾಯಿ ತುಂಬ ಚೆನ್ನಾಗಿ ಸಾಫ್ಟಾಗಿ ನಾವು ಮ್ಯಾಶ್ ಮಾಡ್ಕೋಬೇಕು. ಈ ಥರ ಇದನ್ನೆಲ್ಲ ಚೆನ್ನಾಗಿ ಮ್ಯಾಶ್ ಮಾಡ್ಕೊಂಡಿರೋದು. ನಾವು ಕುದಿಸಿರೋದು ಬೇಡ ಅಂದರೆ ಹಸಿದು ಕೂಡ ನೀವು ತುರ್ಕೊಂಡು ಹಾಕೋಬೋದು. ಸೊ ಈ ಥರ ಕುದಿಸ್ ಮಾಡೋದ್ರಿಂದ 2 ವರ್ಷದ ಮಗುಗೂ ಕೂಡ ನಾವು ಇದ್ರೊಳಗಡೆ ಸ್ವಲ್ಪ ಹಿಟ್ಟೆಲ್ಲ ಹಾಕಿಬಿಟ್ಟು ಕಲಿಸು ಕೂಡ ಅವರಿಗೆ ಚಪಾತಿ ಥರ ಪ್ಲೇನಾಗಿ ಮಾಡಿಕೊಡ್ಬೋದು. ಇದ್ರ ಒಳಗಡೆನೆ ಒಂದು ಸ್ವಲ್ಪ ಇಲ್ಲಿ ನಾನು ಎಳ್ಳನ್ನು ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆ ಇದ್ರ ಒಳಗಡೆ ಒಂದು ಸ್ವಲ್ಪ ನಾವು ಓಂ ಕಾಳನ್ನು ಹಾಕ್ಕೊಳ್ಳೋಣ. ಅಜ್ವೈನನ್ನು ಕೈಯಲ್ಲಿ ತಿಕ್ಕಿಬಿಟ್ಟು ಹಾಕ್ಕೊಳ್ಳೋಣ. ಇವಾಗ ಇದ್ರ ಒಳಗಡೆ ಒಂದು ಸ್ವಲ್ಪ ಅರ್ಶಿಣದ ಪುಡಿ ಹಾಕ್ಕೊಳ್ಳೋಣ. ಅದ್ರ ಜೊತೆ ಇಲ್ಲಿ ನಾನು ಗುಂಟೂರು ಮತ್ತು ಬ್ಯಾಡಗಿ ಮಿಕ್ಸ್ ಇರುವಂಥ ಖಾರದ ಪುಡಿನ ಹಾಕೋತಾ ಇದ್ದೀನಿ. ಇಷ್ಟೆಲ್ಲ ಹಾಕೊಂಡ ನಂತರ ಇವಾಗ ನಾವು ಇದ್ರ ಒಳಗಡೆ ನಾನು ಜರಡಿ ಮಾಡ್ಕೊಂಡು ತಗೊಂಡಿರುವಂಥ ಗೋಧಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. 1.5 ಕಪ್ಪದಷ್ಟು ಗೋಧಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಗೋಧಿ ಹಿಟ್ಟು ಮಾತ್ರ ಕಂಪಲ್ಸರಿ ನೀವು ಜರಡಿ ಮಾಡೇ ಹಾಕ್ಕೋಬೇಕು. ಇದಕ್ಕೇನೆ ಒಂದು ಅರ್ಧ ಕಪ್ಪದಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ, ಬೇಸನ್ ಅದನ್ನು ಕೂಡ ಜರಡಿ ಮಾಡಿ ಹಾಕ್ಕೊಂಡಿರೋದು. ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡಿದ್ದೀನಿ, ಯಾಕಂದರೆ ಸೌತೆಕಾಯಿ ಬೇಯಬೇಕಾದ್ರೆ ಸಹ ನಾವು ಉಪ್ಪನ್ನು ಹಾಕ್ಕೊಂಡಿದ್ವಿ. ಹಾಗಾಗಿ ಇವಾಗ ಹಿಟ್ಟಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ನಾನಿಲ್ಲಿ ಹಾಕ್ಕೊಂಡಿರೋದು. ಇವಾಗ ಇದ್ರ ಒಳಗಡೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ನೀಟಾಗಿ ಇದನ್ನು ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಸ್ವಲ್ಪ ಬಿಸಿ ಇರುತ್ತೆ, ಕೇರ್ಫುಲ್ಲಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲಾಂದರೆ ಸ್ಮ್ಯಾಶ್ ಮಾಡ್ಕೊಂಡು ಆದ ನಂತರ ಸೌತೆಕಾಯಿ ತಣ್ಣಗಾದ ನಂತರನೂ ನೀವು ಅದ್ರ ಒಳಗಡೆ ಹಿಟ್ಟನ್ನು ಹಾಕ್ಕೊಂಡು ಕಲಿಸ್ಕೋಬೋದು. ಬಟ್ ಈ ಥರ ಕಲಿಸ್ಕೊಳ್ಳೋದ್ರಿಂದ ತುಂಬ ಒಳ್ಳೆ ಫ್ಲೇವರು ಮತ್ತು ಎಲ್ಲ ಮಸಾಲೆ ಕೂಡ ಹಿಟ್ಟು ಜೊತೆ ಚೆನ್ನಾಗಿ ಹೊಂದ್ಕೊಂಡಿರುತ್ತೆ. ಅದಕ್ಕೆ ನಾವು ಈ ಥರ ಮಿಕ್ಸ್ ಮಾಡ್ಕೊಂಡಿರೋದು. ಆಮೇಲೆ ಇನ್ನೊಂದಂದರೆ ನಾವು ಇವಾಗ ನಮ್ಮದೆಲ್ಲ ಯೂಟ್ಯೂಬ್ ಫ್ಯಾಮಿಲಿಗೋಸ್ಕರ ನಾವು ಇವಾಗ ವಿಶ್ಫುಲ್ ಅಡುಗೆ ಮನೆದು ವಾಟ್ಸಪ್ ಗ್ರೂಪು ಕೂಡ ಕ್ರಿಯೇಟ್ ಮಾಡಿದ್ದೀವಿ. ಸೊ ಆ ವಾಟ್ಸಪ್ ಗ್ರೂಪನ್ನು ನೀವು ಜಾಯಿನ್ ಆಗಬೇಕಂದ್ರೆ ನಾ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಶೇರ್ ಮಾಡಿದ್ದೀನಿ. ಆ ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡಿದರೆ ಸಾಕು, ನೀವು ವಿಶ್ಫುಲ್ ಅಡುಗೆ ಮನೆದು ವಾಟ್ಸಪ್ ಗ್ರೂಪಲ್ಲಿ ಎಂಟರ್ ಆಗ್ತೀರಾ. ಸೊ ನಿಮಗೆ ಏನೇ ಕ್ವೆರೀಸ್ ಇರಲಿ ಅಥವಾ ಏನೋ ಒಂದು ಸಜೆಷನ್ ಕೊಡಬೇಕಾದ್ರೆ, ಒಂದು ಟಿಪ್ಸನ್ನು ಕೊಡಬೇಕಾದ್ರೂ ಸಹ ನೀವು ಅಲ್ಲಿ ಮಾತಾಡ್ಕೋಬೋದು. ಅದರ ಜೊತೆ ನಮ್ಮ ಯೂಟ್ಯೂಬ್ ಚಾನಲದು ಯಾವುದೇ ಅಪ್ಡೇಟ್ಸನ್ನು ಸಹ ನಾವು ಅಲ್ಲಿ ಶೇರ್ ಮಾಡಿರ್ತೀವಿ. ಇವಾಗ ಏನೋ ಒಂದು ಖಾರದ ಪುಡಿ ನಿಮ್ದು ಏನಾದರೂ ಇನ್ಫಾರ್ಮೇಷನ್ ಬೇಕಂದರೆ ಅದನ್ನು ಸಹ ನಿಮಗೆ ನಾವು ಅಲ್ಲಿ ಕೊಟ್ಟಿರ್ತೀವಿ. ಸೊ ಅದಕ್ಕೋಸ್ಕರ ನಾವು ಅಲ್ಲಿ ವಾಟ್ಸಪ್ಪದ್ದು ಒಂದು ಗ್ರೂಪನ್ನು ಕ್ರಿಯೇಟ್ ಮಾಡಿದ್ದೀವಿ. ಮತ್ತು ಅಲ್ಲಿ ನೀವು ಬರೀ ಏನಾದರೆ ಕ್ವೆರೀಸ್ ಆಗಲಿ ಅಥವಾ ಏನಾದರೆ ಒಂದು ಸಜೆಷನ್ ಕೊಡೋಕ್ಕಾಗಲಿ ಅಲ್ಲಿ ನಿಮಗೆ ಅವಕಾಶ ಇರುತ್ತೆ. ಆ ಥರ ನೀವು ಬೇರೆ ಏನಾದರೆ ಪೋಸ್ಟ್ ಎಲ್ಲ ಮಾಡಿದರೆ ಅಲ್ಲಿ ಆ ಗ್ರೂಪಿಂದ ನಿಮಗೆ ನಾವು ಎಕ್ಸಿಟ್ ಮಾಡಬೇಕಾಗತ್ತೆ. ಸೊ ಹಾಗಾಗಿಬಿಟ್ಟು ಜೆನ್ಯೂನ್ ಇದ್ದವ್ರು ಮಾತ್ರ, ಮತ್ತು ನಿಮ್ಗೆ ಏನಾದರೆ ಇದನ್ನು ಕೇಳಬೇಕು ಅಥವಾ ನಮ್ಮ ಜೊತೆ ಕಾಂಟ್ಯಾಕ್ಟ್ ಮಾಡಬೇಕು ಅಂದರೆ ಆ ಗ್ರೂಪಲ್ಲಿ ನೀವು ಜಾಯಿನ್ ಆಗಿ. ಇವಾಗ ನೋಡಿ, ನಾವು ಈ ಥರ ಹಿಟ್ಟನ್ನು ಕಲಸ್ಕೊಂಡಿದ್ದೀವಿ. ಇದೊಂದು ಸ್ವಲ್ಪ ತೆಳುವಾಗಿದೆ. ಹಾಗಾಗಿ ಇವಾಗ ನಾವು ಇದ್ರ ಒಳಗಡೆ ಇನ್ನೊಂದು ಸ್ವಲ್ಪ ಉದುರು ಹಿಟ್ಟು ಅಂದರೆ ಗೋಧಿ ಹಿಟ್ಟನ್ನೇ ಹಾಕ್ಕೋಬೇಕು. ಯಾಕಂದರೆ ಚಪಾತಿ ಹದಕ್ಕೆ ಇಲ್ಲಿ ನಾವು ಹಿಟ್ಟನ್ನು ಕಲಸ್ಕೋತಾ ಇದ್ದೀವಿ. ಹಾಗಾಗಿಬಿಟ್ಟು ಇದ್ರ ಒಳಗಡೆ ನಾನು ಇನ್ನೊಂದು ಸ್ವಲ್ಪ ಗೋಧಿ ಹಿಟ್ಟನ್ನು ಹಾಕ್ಕೊಂಡು ಇದನ್ನು ಚಪಾತಿ ಹಿಟ್ಟು ಥರ ಕಲಸ್ಕೋತಾ ಇದ್ದೀನಿ. ಮತ್ತು ಎಕ್ಸ್ಟ್ರಾ ನೀವು ಈ ಥರ ಹಿಟ್ಟನ್ನು ಹಾಕೋಬೋದು. ಯಾಕಂದರೆ ಸೌತೆಕಾಯಿ ಕುದ್ದಿದ ನಂತರ ಅದ್ರ ಒಳಗಿನ ನ್ಯೂಟ್ರಿಷನ್ ಎಲ್ಲ ಹೋಗಬಾರ್ದು ಅಂತೇಳಿ ನಾನು ನೀರನ್ನು ತಕ್ಕೊಂಡಿಲ್ಲ. ಅಕಸ್ಮಾತ್ ನಿಮ್ಗೆ ಇನ್ನೂ ಜಾಸ್ತಿ ಕ್ವಾಂಟಿಟಿಯಲ್ಲಿ ಹಿಟ್ಟನ್ನು ಕಲಿಸ್ಬೇಕಾದ್ರೆ ಈ ಥರ ಕಲಿಸ್ಕೊಂಡು ಜಾಸ್ತಿ ಹಿಟ್ಟನ್ನು ಹಾಕ್ಕೊಂಡ್ಬಿಟ್ಟು ನೀವು ನಾರ್ಮಲ್ ನೀರನ್ನು ಕೂಡ ಹಾಕ್ಕೊಂಡು ಈ ಥರ ಹಿಟ್ಟನ್ನು ಕಲಿಸ್ಕೋಬೋದು. ಸೊ ನೋಡಿ, ಈ ಥರ ನಾವು ಹಿಟ್ಟನ್ನು ಕಲಿಸ್ಕೊಂಡಿದ್ದೀವಿ. ತುಂಬ ಕರೆಕ್ಟಾಗಿ ಇದು ಹಿಟ್ಟು ಕಲ್ತಿದೆ. ಇದ್ರ ಒಳಗಡೆ 1-2 ಸ್ಪೂನಷ್ಟು ನಾವು ಎಣ್ಣೆನ ಹಾಕ್ಕೊಳ್ಳೋಣ. ಎಣ್ಣೆನ ಹಾಕ್ಕೊಂಡು ಇದನ್ನು ನಾವು ಚೆನ್ನಾಗಿ ಮಿದಿಬೇಕು. 1-2 ನಿಮಿಷ ನೀವು ಮಿದ್ರೆ ಸಾಕು, ಕೈಯಲ್ಲಿನೇ ಹಿಟ್ಟು ಸಾಫ್ಟ್ ಆಗುತ್ತೆ. ಸೊ ಇದು ದಿಢೀರ್ ರೆಸಿಪಿ ಆಗುತ್ತೆ, ತುಂಬ ಹೆಲ್ದಿ ರೆಸಿಪಿ ಆಗುತ್ತೆ. ಮಕ್ಕಳಿಗೆ ಲಂಚ್ ಬಾಕ್ಸಿಗಾಗಲಿ, ಬ್ರೇಕ್ಫಾಸ್ಟಕ್ಕಾಗಲಿ ಅಥವಾ ಸಂಜೆ ಡಿನ್ನರ್ ಟೈಮಲ್ಲಿ ಲೈಟಾಗಿ ನೀವು ಈ ಥರ ಒಂದು ಏನಾದರೆ ತಿನ್ನಬೇಕಂದ್ರೆ ಈ ಥರ ಒಂದು ನೀವು ರೆಸಿಪಿನ ಮಾಡ್ಕೋಬೋದು. ಇದಕ್ಕೆ ಸ್ಪೆಸಿಫಿಕ್ಕಾಗಿ ಯಾವುದೇ ಪಲ್ಯಗಳು ಬೇಕಂತೇನಿಲ್ಲ, ಈ ಥರ ಹಿಟ್ಟನ್ನು ಕಲಸ್ಕೊಂಡು ಮಾಡ್ಕೋಬೋದು. ಸೊ ಇವಾಗ ಇದು ಹಿಟ್ಟನ್ನು ಕಲ್ತಾಗಿದೆ. ಇದನ್ನು ನಾವು ಒಂದು 5 ನಿಮಿಷ ಪಕ್ಕಕ್ಕೆ ಎತ್ತಿಡೋಣ ಅಂತೆ. ಯಾಕಂದರೆ ಒಂದು 5 ನಿಮಿಷ ನೆಂದರೆ ಸಾಕು. ನಿಮ್ಗೆ ಅಷ್ಟೂ ಟೈಮ್ ಇಲ್ಲ ಅಂದರೆ ನೀವು ಹಾಗೇನೂ ಇನ್ಸ್ಟಂಟಾಗಿ ಕೂಡ ಮಾಡ್ಕೋಬೋದು. ಸೊ ನೋಡಿ, ಹಿಟ್ಟು ಒಂದು 5 ನಿಮಿಷ ಚೆನ್ನಾಗಿ ನೆಂದಿದೆ. ಇವಾಗ ಇದ್ರದ್ದು ಒಂದು ಚಿಕ್ಕದಾಗಿ ಉಂಡೆನ ತಗೊಳ್ಳೋಣ. ನೀವು ಪರಾಟಕ್ಕೆ, ಚಪಾತಿಗೆ ಯಾವುದು ಉಂಡೆನ ತಗೋತೀರೋ ಅಷ್ಟು ಕ್ವಾಂಟಿಟಿಯಲ್ಲಿ ಇಲ್ಲಿ ಒಂದು ಉಂಡೆನ ಮಾಡ್ಕೊಳ್ಳೋಣ. ಇವಾಗ ಇದೇ ಉಂಡೆನೇ ನಾವು ಇಲ್ಲಿ ಗೋಧಿ ಹಿಟ್ಟು ತಗೊಂಡಿದ್ದೀನಿ. ಗೋಧಿ ಹಿಟ್ಟದ ಒಳಗಡೆ ಎದ್ಬಿಟ್ಟು ಇವಾಗ ನಾವು ಲಟ್ಸೋಕೆ ಸ್ಟಾರ್ಟ್ ಮಾಡೋಣ. ನೀವು ನಾರ್ಮಲಾಗಿ ಚಪಾತಿಗೆ ಹೇಗೆ ಲಟ್ಟಿಸ್ತೀರಾ ಅದೇ ಥರ ಲಟ್ಟಿಸಿ ನೋಡಿ, ನಾನು ಈ ಥರ ಲಟ್ಟಿಸ್ಕೊಂಡಿದ್ದೀನಿ. ಇವಾಗ ಇದ್ರ ಒಳಗಡೆ ಒಂದು ಸ್ವಲ್ಪ ಎಣ್ಣೆನ ಹಚ್ಕೊಳ್ಳೋಣ. ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಎಲ್ಲ ಕಡೆ ಈ ಥರ ಒರೆಸ್ಕೊಂಡು ನಾವೇನು ಮೊದಲು ಪುಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ ನೋಡಿ ಹುರ್ಗಡ್ಲೆ ಪೌಡರನ್ನು, ಅದನ್ನು ಇದ್ರ ಒಳಗಡೆ ಹಾಕ್ಕೊಳ್ಳೋಣ. ಇಲ್ಲಿ ನಾನು ಒಂದು 1.5 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ನಿಮಗೆ ಯಾವ ಥರ ಟೇಸ್ಟ್ ಬೇಕೋ ಅಷ್ಟು ಹಾಕ್ಕೋಬೋದು. ಮತ್ತು ಇನ್ನೊಂದು ಅಂದರೆ ಹುರ್ಗಡ್ಲೆ ಪುಡಿ ಒಳಗಡೆ ನಾನು ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ. ಯಾರಾದರೆ ಬೆಳ್ಳುಳ್ಳಿ ತಿನ್ನಲ್ಲ ಅನ್ನೋರು ಬೆಳ್ಳುಳ್ಳಿನ ಸ್ಕಿಪ್ ಮಾಡ್ಕೋಬೋದು. ಸೊ ನೋಡಿ, ಮತ್ತೆ ಒಂದು ಸರ್ತಿ ಎಣ್ಣೆನ ಹಾಕ್ಕೊಂಡು ಈ ಥರ ನಾನು 3 ಫೋಲ್ಡನ್ನು ಮಾಡ್ಕೊಂಡಿದ್ದೀನಿ. ಈ ಥರ ಮಾಡಿಕೊಂಡು ಮತ್ತೆ ಇದನ್ನು ನಾವು ಗೋಧಿ ಹಿಟ್ಟಿಂದ ಒಳಗಡೆನೇ ಎತ್ಬಿಟ್ಟು ಲಟ್ಟಿಸ್ಕೋಬೇಕು. ಯಾಕಂದರೆ ಗೋಧಿ ಹಿಟ್ಟು ಹೆಲ್ತಿಗೆ ತುಂಬ ಒಳ್ಳೆಯದು. ಹಾಗಾಗಿ ಮತ್ತೆ ನಾನು ಅದರಲ್ಲಿನೇ ಎದ್ದಿದ್ದೀನಿ. ಆಮೇಲೆ ಇವಾಗ ಪರಾಟ ಥರ ನಾವು ಇದನ್ನು ಲಟ್ಟಿಸ್ಕೊಳ್ಳೋಣ. ಲಟ್ಟಿಸ್ಬೇಕಾದ್ರೆ ತುಂಬ ತೆಳುವಾಗಿ ಲಟ್ಟಿಸ್ಬಾರ್ದು, ಸ್ವಲ್ಪ ದಪ್ಪ ಇರಬೇಕು. ನೀವು ನಾರ್ಮಲಾಗಿ ಚಪಾತಿ ಯಾವ ಥರ ಲಟ್ಟಿಸ್ತೀರಾ ಅದ್ರಕ್ಕಿಂತನೂ ಒಂದು ಸ್ವಲ್ಪ ದಪ್ಪಾಗಿ ಇದನ್ನು ನಾವು ಲಟ್ಟಿಸ್ಕೊಂಡು ಬರಬೇಕು.
ಸೊ ನೋಡಿ, ಈ ಥರ ನಾನು ಲಟ್ಟಿಸ್ಕೊಂಡು ಬಂದಿದ್ದೀನಿ. ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಸಹ ನೀವು ಇದನ್ನು ಲಟ್ಟಿಸ್ಕೋಬೋದು. ಸೊ ನೋಡಿ, ತುಂಬ ದಪ್ಪನೂ ಲಟ್ಟಿಸಿಲ್ಲ, ತುಂಬ ಸಣ್ಣನೂ ಲಟ್ಟಿಸಿಲ್ಲ, ಮೀಡಿಯಮ್ ಆಗಿ ಲಟ್ಟಿಸ್ಕೊಂಡಿದ್ದೀನಿ. ಇವಾಗ ನಾವು ಇದನ್ನು ತವೆ ಮೇಲ್ಗಡೆ ಹಾಕ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ತವೆಗೆ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಳೋಣ. ನೀವು ಒಂದು ಸ್ವಲ್ಪ ಎಣ್ಣೆನೂ ಒರೆಸ್ಕೋಬೋದು, ಇಲ್ಲಾಂದರೆ ಈ ಥರ ಎಣ್ಣೆನೂ ಸಹ ಹಾಕ್ಕೋಬೋದು. ಆಮೇಲೆ ಹೈ ಫ್ಲೇಮಲ್ಲಿ ಇವಾಗ ನಾವು ಈ ಸೌತೆಕಾಯಿ ಪರಾಟನ ಬೇಯಿಸ್ಕೋಬೇಕು. ಯಾಕಂದರೆ ನೀವು ಲೋ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೊಂಡಿದ್ರೆ ಒಂದು ಸ್ವಲ್ಪ ಪರಾಟ ಹಾರ್ಡ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಪರಾಟ ಆಗಲಿ ಚಪಾತಿ ಆಗಲಿ ಬೇಯಿಸ್ಬೇಕಾದ್ರೆ ನಾವು ಒಂದು ಸ್ವಲ್ಪ ಹೈ ಫ್ಲೇಮಲ್ಲಿನೇ ಬೇಯಿಸ್ಕೋಬೇಕು. ಸೊ ಇವಾಗ ಪರಾಟ ಚೆನ್ನಾಗಿ ಬೇಯ್ದಿದೆ ನೋಡಿ, ಮೇಲ್ಗಡೆ ಬಬಲ್ಸ್ ಥರ ಬಂದಾಗ ಒಂದು ಸ್ವಲ್ಪ ಎಣ್ಣೆನ ಹಾಕಿಬಿಟ್ಟು ಇದನ್ನು ನಾವು ತಿರುಗಿಸ್ಕೋಬೇಕು ಈ ಥರ. ಸೊ ಮಚ್ಚೆಕಾಯಿಂದ ಒಂದು ಸ್ವಲ್ಪ ಪ್ರೆಸ್ ಮಾಡ್ತಾ ನೀವು ಇದನ್ನು ಬೇಯಿಸಿದರೆ ಚೆನ್ನಾಗಿ ಹೊಟ್ಟೆ ಉಬ್ಬುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಇದ್ರದ್ದು ಹೊಟ್ಟೆ ಉಬ್ಬಿದೆ ನೋಡಿ, ತುಂಬ ಚೆನ್ನಾಗಿ ಪರಾಟ ಆಗಿದೆ ನೋಡಿ. ಇವಾಗ ಇದನ್ನು ಮಚ್ಚಾಕಿ ಮತ್ತೆ ತಿರುಗಿಸ್ಕೊಳ್ಳೋಣ. ತಿರುಗಿಸ್ಬಿಟ್ಟು ಇದನ್ನು ಮತ್ತೆ ನಾವು ಹೈ ಫ್ಲೇಮಲ್ಲಿ ಈ ಥರ ಇನ್ನೊಂದು ಸೈಡು ಚೆನ್ನಾಗಿ ಬೇಯಿಸ್ಕೋಬೇಕು. ನೋಡಿ, ಚೆನ್ನಾಗಿ ಪರಾಟ ಬೈದಿದೆ, ತುಂಬ ಘಮ್ ಅಂತ ವಾಸನೆ ಬರ್ತಾಯಿದೆ. ಇವಾಗ ನಾವು ಈ ಪರಾಟನ ಎದ್ರ ಜೊತೆ ತಿನ್ನೋದು ಅಂತ ನೋಡೋಣ ಬನ್ನಿ. ನೋಡಿ, ಇಲ್ಲಿ ನಮ್ಮದು ಬಿಸಿ ಬಿಸಿ ಪರಾಟ ರೆಡಿಯಾಗಿದೆ. ನಾವು ತಟ್ಟೆಯಲ್ಲಿ ಸರ್ವ್ ಮಾಡ್ತಾಯಿದ್ದೀವಿ. ಘಮ್ ಅಂತ ವಾಸನೆ ಬರ್ತಾಯಿದೆ, ಅಷ್ಟೇ ಚೆನ್ನಾಗಿ ರೋಸ್ಟ್ ಆಗಿದೆ. ಮತ್ತು ಕಡಿಮೆ ಎಣ್ಣೆಯಲ್ಲಿ ಮಾಡ್ಕೊಂಡಿರೋಂಥ ಈ ರೆಸಿಪಿ. ಸೊ ನಿಮಗೆ ಇದು ನಾನು ಪರಾಟ ಎಷ್ಟು ಸಾಫ್ಟ್ ಆಗಿದೆ ಅಂತ ತೋರಿಸ್ತೀನಿ ನೋಡಿ. ತುಂಬ ಅಂದರೆ ತುಂಬ ಸಾಫ್ಟ್ ಆಗಿದೆ ಈ ಪರಾಟ. ಸೊ ನೋಡಿ, ಕೈಯಲ್ಲಿ ಈ ಥರ ನೀವು ಮಾಡಿದರೆ ಎಷ್ಟು ಸಾಫ್ಟ್ ಆಗಿದೆ ನೋಡಿ ಇದು. ಆಮೇಲೆ ಅದ್ರ ಲೇಯರ್ ಕೂಡ ತುಂಬ ಚೆನ್ನಾಗಿ ಓಪನ್ ಆಗಿದೆ. ಸೊ ನೋಡಿ, ಎಷ್ಟು ಚೆನ್ನಾಗಿ ಓಪನ್ ಆಗಿದೆ. ನಾವು ಒಳಗಡೆ ಸ್ಟಫ್ ಮಾಡಿರುವಂಥ ಮಸಾಲೆ ಕೂಡ ಎಲ್ಲ ಕಡೆ ಚೆನ್ನಾಗಿ ಸ್ಪ್ರೆಡ್ ಆಗಿದೆ. ಯಾರಿಗೆ ಗೊತ್ತೇ ಆಗಲ್ಲ ನಾವು ಅದ್ರ ಒಳಗಡೆ ಏನು ಹಾಕಿದ್ದೀವಿ ಅಂತ, ಅಷ್ಟು ಚೆನ್ನಾಗಾಗಿದೆ. ಇದ್ರ ಜೊತೆ ನಾನು ಮೊಸರು ಕೂಡ ಸರ್ವ್ ಮಾಡ್ತಾಯಿದ್ದೀನಿ. ನೀವು ಮೊಸರು ಬೇಡ ಅಂದರೆ ಹಾಗೇನೂ ತಿನ್ಕೋಬೋದು, ಅಥವಾ ಮಕ್ಕಳಿಗೆ ತುಪ್ಪನ ಒರೆಸ್ಬಿಟ್ಟು ಬಿಸಿ ಪರಾಟಕ್ಕೆ ಹಾಗೇನೂ ಸಹ ಕೊಡ್ಬೋದು. ಸೊ ನೋಡಿ, ಇವಾಗ ನಾವು ಇದನ್ನು ಕಟ್ ಮಾಡಿ ತಿಂದ್ಬಿಟ್ಟು ನೋಡೋಣ. ಲೇಯರ್ ಲೇಯರ್ ಆಗಿ ಸಖತ್ತಾಗಿದೆ. ಮೊಸರಲ್ಲಿ ಈ ಥರ ಎದ್ದುಬಿಟ್ಟು ತಿಂದರೆ ಸಖತ್ತಾಗಿರುತ್ತೆ, ತುಂಬ ಟೇಸ್ಟಿಯಾಗಿ. ತುಂಬ ಸಖತ್ತಾಗಿ ರೆಸಿಪಿ ಆಗಿದೆ. ಬಾಯಿಯಲ್ಲಿಟ್ಟರೆ ಕರಗೋಗುತ್ತೆ. ಅಯ್ಯ, ಏನು ಹಾಕಿದ್ದೀವಿ ಅದರಲ್ಲಿ ಅಂತಲೂ ಗೊತ್ತಾಗ್ತಾಯಿಲ್ಲ, ಅಷ್ಟು ಒಳ್ಳೆ ರೆಸಿಪಿ ಆಗಿದೆ. ಅದ್ರ ಜೊತೆ ಈ ಮಾವಿನಕಾಯಿ ಉಪ್ಪಿನಕಾಯಿ ಅಂತೂ ಬಾಯಲ್ಲಿ ಇನ್ನೂ ಜಾಸ್ತಿ ನೀರು ಕೊಡ್ತಾಯಿದೆ. ಪರಾಟಕ್ಕೆ ಇದು ಬೆಸ್ಟ್ ಕಾಂಬಿನೇಷನ್ ಇದೆ. ನಿಮಗೆ ಈ ರೆಸಿಪಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಇನ್ನೂ ನಮ್ಮ ಚಾನೆಲ್ನ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ Wishful Aduge Manege. Thank you.